ನಾನು ಹೋದೆ.
ಹಾಕೋಣ.
ನಾವು ಆಗ್ತಾ ಇದೀವಿ ನೋಡಿ ಗಾಯ್ಸ್. ಗೊಂಬೆ ಓದ್ಲು, ಗೊಂಬೆ ಓದ್ಲು, ಗೊಂಬೆ ಹೋಗಿ
ನಾನು ಹೋದೆ.
ಮಣ್ಣು ಮುಡ್ಸ, ಮಣ್ಣು ಮುಡ್ಸ, ಮಣ್ಣು ಮುಡ್ಸ, ಬಾ
ಗೊಂಬೆ ಮಣ್ಣು ಮುಟ್ಸ್ತಾ
ಬಾ ಗೊಂಬೆ.
ಬಾ ಹಾಕು.
ಮಣ್ಣು ಮುಡಿಸ್ದೆ.
ಮಣ್ಣು ಮುಡ್ಸ. ವಿಡಿಯೋ ಮಾಡ್ಕೋಣ, ವಿಡಿಯೋ ಮಾಡ್ಕೊ.
ಹಾ, ನೀನು ಹೋದಾ?
ಗೊಂಬೆ ಓದ್ಲು, ಗೊಂಬೆ ಗೊಂಬೆ.
ಅದೇ ಹಾಕಿಸಿ.
ಹಾಂ, ಸತ್ಯಂ ಸರದಮ್ ಯಾರು ಒಂಟಿ ಕಕ್
ಸತ್ಯಂ ಸರ್ದಮ್ಮ ಬದಿಪು.
ಸತ್ಯಾಂಶರದ ನಂತರ ಆಗದೆ ಇದ್ದವರು. ಆಡು, ಆಡಿ ಆಡಿ, ಅದೇನಕ್ಕಂತೆ ನಂತರ.
ನಂತರ ಆಗದೆ ಇದ್ದವ್ರು ಔಟು. ಮಾವಯ್ಯ ಔಟು ಗಾಯ್ಸ್, ಮಾವಯ್ಯ ಔಟು ಓದ್ತಾವನೆ.
ಹೋಗ್ಬಿಡು ಹಿಲ್ಗಾರ ಕಯಮಿಯ.
ನಾನಿಲ್ಲಿ
ಅಲ್ಲಿ ಹೋಗ್ಬಿಟ್ಟು ಸೀತು. ಆ ರಾಲೆಕ್ಸ್ ಅಂತ ಬರ್ತೈತಲ್ಲ ಓಲ. ಅಲ್ಲ ಆಗಲ್ಲ. ಅಲ್ಲ ಇಕ್ಕಿಲ್ಲ ಈಗ ಹೋಗ್ಬಿಟ್ಟು.
ಓಲ ಸಾಕು,
ಹಾ, ಹೋಗ್ ಜೋಡು ದೊಡು.
ಜೋ ಓಡ ಓಡ, ಬನ್ನಿ ಬನ್ನಿ ಬನ್ನಿ, ಬರೋ ದೀಪಂಜು, ಬಾ ನನ್ನ ಜೊತೆ, ನನ್ನ ಜೊತೆ ಬಾ. ಹಾಂ ಬನ್ನಿ, ನಮ್ಮ ಜೊತೆ ಹೋಗದ ಹೋಗದ ಬನ್ನಿ. ಓ ಇವರು ಮಾಡ್ತವ್ರೆ, ಒಂದು ಎರಡು ಮೂರು ಜನ ಹೋಗ್ತವ್ರೆ. ಬನ್ನಿ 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 ಬನ್ನಿ.
ಬಂದು ಬಂದು
ಬಂದ ಬಂದ ಈ ಕಡೆ ಮಡಕೆ ಸಿಡಿತು, ತಿರುಗಿ ನೋಡ್ತವನೆ. ಮಡಕೆ ಸಿಡಿತು, ಮಡಕೆ ಸಿಡಿತು, ಮಡಕೆ ಸಿಡಿತು.
ಅರ್ಧ ದಾರಿ, ಅರ್ಧ ದಾರಿ,
ಮೋಸ ಮೋಸ ಆಯ್ತು ನಿಂದು.
ಅರ್ಧ ದಾರಿ.
ಏನ್ ಏನು
ಈಗ
ಓಲ ಮಾವ, ಏಯ್ ಓಲ ಮಾವ, ಏಯ್ ಸಾಕು ಓಲ, ಏಯ್ ಓಲ,
ಆಯ್ ಮೋಸ ಆಯ್ತು ಕಣ. ಈಗ ಈಗ ಹೋಗ್ಬಿಟ್ಟು ಐ ಬರೀ ಐದು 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 ಎಣ್ಸ್ಬಿಟ್ಟು ಬರ್ತಾಗ.
ಬೇಡ
ಏ ಬೇಡ ಹೋಗು, ಕಾರ್ ಮುಡ್ಸ್ಕೊ ಬಾ, ಕಾರ್ ಮುಡ್ಸ್ಕೊ ಬಾ.
ಮನೆಗೆ ನಡಿ, ಮನೆಗೆ ನಡಿ. ಬರ್ಲಾ?
ಬರ್ಲೇ ಬೇಡ.
ಬನ್ನಿ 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 ದೀಪಾಂಜು ಬಾ. ಗೈಸ್ ಒಂದು ಗಾಡಿ ಹಿಂದ್ಗಡೆ ಹೊಸ್ಕೊಬಿಡ್ದ. ಗೊಂಬೆ ಬತ್ತವಳೆ ನೋಡಿ, ಗೊಂಬೆ ಕೂತ್ಕೊಂಡ್ಲು, ಹೊಸ್ಕೊಂಡವಳೆ ಗೈಸ್. ಗಾಡಿ ಹಿಂದ್ಗಡೆ ಹೊಸ್ಕೊಂಡಿದ್ದೀವಿ ಗೈಸ್. ಅವನೆಲ್ಲ ಬತ್ತವನೆ. ಗೈಸ್ ಫಸ್ಟಿಂದ ಕ್ಲಿಪ್ಸ್ ಅಂತೆ. ಇವ್ರು ಕರೆಕ್ಟಾಗಿ ಆಡ್ತಾ ಇಲ್ಲ ಗೈಸ್, ಕರೆಕ್ಟಾಗಿ ಆಡ್ತಾ ಇಲ್ಲ ಯಾರು ಗೈಸ್.
ಬಂದ್ರೆ ಈಗ ಯಾರು ಔಟ್ ಆಗಿರ್ತಾರೆ ಅವನು ಮುಟ್ಟಿದೈತೆ.
ಐದು ಕಾಯಿ, ಐದು ಕಾಯಿ.
ಹಾಕು ಲೇಡೀಸ್ ಮೇಲೆ.
ಮಾವು ಬರಕ್ಕಿಲ್ವಂತ ಹೋದ್ನಾ?
ಇನ್ನೊಂದು ಐದು ಕಾಯಿ, ಇನ್ನೊಂದು. ನಾನು ಮತ್ತೆ ಇಲ್ಲ.
ಇಲ್ಲ,
ಫಸ್ಟಿಂದ ಹಾಕಿ, ಫಸ್ಟಿಂದ ಹಾಕಿ.
ನಾನು ಇವನು
ಇವರಿಬ್ರು ಹೋದ್ರು, ಇವರಿಬ್ರು ಹೋಗಿದ್ದು, ಇವರಿಬ್ರು ಹೋಗಿದ್ದು.
ಆ ಫಸ್ಟ್ ಇದ್ದಾನೆ ಹಾಕಿ, ಅವ್ರು ಇವ್ರು ಅಂತ ಇಲ್ಲ.
ಹಾಕು.
ಅಯ್ಯ
ಕೈ ಎತ್ತಿ ಎತ್ತಬೇಕು.
ಯಾವ ಹೊಂಟಿ
ನೋಡಿ,
ಒಂಟಿ ಪಿಚಾಚಿ ಗೈಸ್, ಒಂಟಿ ಪಿಚಾಚಿ.
ಅಯ್ಯ ಸುಮ್ಕಿರಿ, ಯಾರು ಇಲ್ಲ.
ಯಾರು ಇಲ್ಲ. ನಾವಿರು ನಾವಿಬ್ರು
ಏ ಇಲ್ಲ,
ಏ ಇಲ್ಲ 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 ಇಲ್ಲ
ಎಲ್ಲ ಬಿಳಿ
ಯಾರು ಇಲ್ಲ,
ಇಲ್ಲ ಇಲ್ಲ ಏ
ಹಾಕಿದ್ರು.
ಯಾರು ಇಲ್ಲ,
ಹೋಗು.
ಇಲ್ಲ, ಇದಿಲ್ಲ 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 ಇದಿಲ್ಲ,
ಯಾರು ಇಲ್ಲ,
ಎಲ್ಲ ಇದೇ ತರ ಆಡ್ಸ್ತಿದ್ದ.
ಯಾರು ಇಲ್ಲ ಕಾಣುತ್ತೆ.
ನಾವಿಬ್ರು.
ನಾವಿಬ್ರು.
ನಾನು ಔಟಾದ್ರೆ ಏನು ಚಿಂತೆ ಇಲ್ಲ. ದೀಪು ಸತ್ಯಂ ಸರದಮಕ್ಕೆ ಯಾಕೆ
ಸತ್ಯಂ ಸರ್ದ ಮಾಕೋ
ಸತ್ಯಾಂಸರದ ನಂತರ ಆಗದೆ ಇದ್ದವ್ರು. ಹಾ, ಗೊಂಬೆ
ಗೊಂಬೆ.
ಗೊಂಬೆ ಔಟು ಗೈಸ್, ಗೊಂಬೆ ಜಿ.
ಏ ಗೊಂಬೆ ಕಮ್ಮಿ ನಮ್ಮ ಮನೆ ಮುಟ್ಸ್ಬಿಟ್ಟು ಬನ್ನಿ ಗೊಂಬೆ.
ಏ ಬೇಡ, ಆ ಜೀತ ಐತಲ್ಲ ಅದು ಮುಡ್ಸ್ಬಿಟ್ಟು ಬರಲಿ.
ಹಾಂ ಗೊಂಬೆ ಬೇಡ. ಹಾಂ ಗೊಂಬೆ ಬೇಡ, ಸೂಪ್ರ.
ಹಾಂ ಸಾಕು ಗೈಸ್, ಗೊಂಬೆಗೆ ಈಸಿಯಾಗಿ ಮುಗಿಸ್ತೀನಿ ನಾನು
ಬೌಡ್ ಹೇಗೆ ಚೆನ್ನಾಗಿತ್ತು ಇಲ್ಲಿ ಇದ್ದು.
ಗೈಸ್. ಡುಬ್ಬ ಹೊಡೆಯೋಕೆ ಚೆನ್ನಾಗೈತೆ
ಲೈಟ್ ಹೊಡಿಯಬೇಡ, ಲೈಟ್ ಹೊಡಿಬೇಡ, ಕಣ್ಣಿಗೆ ಕಾಣಿಸ್ತಾ ಲೈಟ್ ಹೊಡಿಬೇಡ.
ಗೈಸ್. ಗೊಂಬೆ ಆ ಕಡೆ ಒಳೆ ಗೈಸ್, ಗೊಂಬೆ ಆ ಕಡೆ ಒಳೆ ಡುಬ್ಬ ಹೊಡೆಯೋಕೆ ನಾನಿದ್ದೀನಿ ಗೈಸ್. ಲೈಟ್ ಹಾಕ್ಬೇಡ ಅಂದರು ಹಂಗಿದ್ರು ಡುಬ್ಬ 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 ಹೊಡೆದಾಯ್ತು, ಡುಬ್ಬ ಹೊಡೆದಾಯ್ತು, ಡುಬ್ಬ ಹೊಡೆದ ಅವನು, ಡುಬ್ಬ ಇವನು ಹೊಡೆದ, ಅವನು ಹೊಡೆದ, ಅವನು ಹೊಡೆದ.
ಹೊಡ್ದಾಯ್ತು ಹೊಡ್ದಾಯ್ತು
ಎಲ್ಲ ನಿಮ್ಮ ನಿಮ್ಮ ಮಕ ತೋರಿಸಿ, ಡುಬ್ಬ ಹೊಡೆದಿರೋರ್ ಮಕ ತೋರ್ಸೋ.
ಬಂದ ಅವನೇ ಔಟು, ಮಾವುಡ ಬಂದ ಅವನೇ.
ಏ ಮಕ ತೋರ್ಸೋ ಎಲ್ಲಿ? ಇವನು ಡುಬ್ಬ,
ಡುಬ್ಬ.
ಇವನು ಇವನು ಡುಬ್ಬ ಹೊಡೆದ, ಇವನು ಡುಬ್ಬ ಹೊಡೆದ, ಇವನು ಫಸ್ಟೇ ಔಟ್ ಆಗಿದ್ದ, ಮನೆಗೆ ಹೊಡೆದ, ಇವನು ಹೊಡೆದ ಡುಬ್ಬ.
ಈಗ ಬನ್ನಿ, ಈಗ ಬನ್ನಿ, ಈಗ ಹಾಕಿ. ಈಗ ಫಸ್ಟ್ ಔಟ್ ಆಗಿರೋದು ಇವನು, ಈಗ ಈಗ ಔಟು. ಹಾಯ್ ಸಾಯನ ಸಾಯನ ನನ್ನಂಗೆ ಹಾಕ್ದೆ ಇದ್ದವ್ರು ಔಟು. ಹಾಕಿದ್ದರು.
ಓ ನಂತರ ಆಗದೆ ಇದ್ದಿರೋದು ನಂತರ.
ಹಾಂ ಹಾಂ ಹಾಕೋ ಹಾಕಿಲಿ.
ಹಾ ಇರೋ ಹೋಗೆ. ವಾ
ಆ
ನಿಂಗೆ
ಸುಮ್ಮನಿರು.
ಇರು, ನಾನು ಹೇಳ್ತೀನಿ.
ಹಾಯ್ ಸಾಯನಾಯ ನನ್ನಂಗೆ ಹಾಕ್ತಾ ಇದ್ದವ್ರು, ಸಾಯನಾಯ ನನ್ನಂಗೆ ಹಾಕ್ತಾ ಇದ್ದವ್ರು ಔಟು.
ಅಯ್ಯ ಯಾರಾದ್ರೂ ಒಂದು ಟಾರ್ಚ್ ತೊಗೊಂಬನ್ನಿ, ಎಲ್ಲಾದ್ರೂ ಕತ್ಲೆಯಾಗ ಹೊಂಟೋಗೋದ, ವಿಡಿಯೋ ಮಾಡ್ಕೊಂಡು ಕತ್ಲೆಗೆ ಹೊಂಟೋಗೋದ. ಜೀತೋ ಆ ಜೀತೋ ಗೊಂಬೆ ಮುಡ್ಸ್ಬಿಟ್ ಬಾ ಬಲ ಮಾವ.
ಬೇಡ್ಬಿಡ, ಮುಡ್ಬಿಡ್ ಬರ್ತಾರ.
ನಾವು
ನಾವು ನೋಡಿ ಈ ಕಡೆ ಎಲ್ಲ ಆಡ್ತಾಯಿದ್ದೀವಿ. ಇಲ್ಲೆಲ್ಲ ಒಂದು ಪ್ಲೇಸ್ ಸಿಕ್ತು ಗೈಸ್, ಇಲ್ಲೆಲ್ಲೋ ಒಂದು ಪ್ಲೇಸ್ ಸಿಕ್ತು. ನೀವು ಇಲ್ಲೇ ಇದೀವಿ. ಗೊಂಬೆ ನೋಡಿ, ಗೊಂಬೆ ಗೈಸ್. ಅವ್ರು ಬರೋಗಂಟ ನಾವು ಇಲ್ಲೇ ಎಲ್ಲಾದರೂ ಸುತ್ತಾಡ್ಸೋದ. ಇಲ್ಲೊಂದು ಕಟ್ಟೆ ಐತೆ, ಅದನ್ನ ಹತ್ತಿ. ಗೈಸ್ ದೀಪಂಜು ಅಲ್ಲೇ ನಿಂತವನೆ.
ಗೈಸ್.